ಅಳು ಬರ್ತಿತ್ತು. ಅಂದರೆ ಯಾವುದೇ ಹೆಣ್ಣಿಗಾಗಲಿ ಆ ಟೈಮಲ್ಲಿ ಅಳು ಬರುತ್ತೆ. ಜಸ್ಟ್ ಆಕ್ಟಿಂಗ್ ಮಾಡಿದ್ಕೆ ನಂಗೆ ಅಷ್ಟೊಂದು ಫೀಲ್ ಆಯಿತು. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಆಚೆ ಎಷ್ಟೊಂದೆಲ್ಲ ನೋವು ಅನುಭವಿಸ್ತಿದ್ದಾರೆ. ಮತ್ತೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಈ ಥರ ತುಂಬ ಆಗ್ತಾ ಇದೆ. ನಾನು ಜಸ್ಟ್ ಅಲ್ಲಿ ಆಕ್ಟಿಂಗ್ ಮಾಡಿದ್ಕೆ ಅಲ್ಲಿ ಕುತ್ಕೊಂಡಾಗ್ಲೂ ನಂಗೆ ತಡ್ಕೊಳಕ್ ಆಗಲಿಲ್ಲ. ಇವತ್ತೇನು ಸುನಿಲ್ ಅವ್ರ ಸತ್ಯ ಇವತ್ತು ಅಭಿಮಾನಿಗಳ ಜೊತೆ ನೋಡ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಟೈಮ್ ನೋಡಿದ್ದು ಡಬ್ಬಿಂಗ್ ಆದಮೇಲೆ. ನನಗೆ ಕ್ಲೈಮ್ಯಾಕ್ಸ್ ಇಂದ ಇನ್ನು ಆಚೆ ಬರೋಕ್ಕೆ ಆಗ್ತಿಲ್ಲ. ನನಗೆ ಅಳು ಬರ್ತಿತ್ತು. ಅಂದರೆ ಯಾವುದೇ ಹೆಣ್ಣಿಗಾಗಲಿ ಆ ಟೈಮಲ್ಲಿ ಅಳು ಬರುತ್ತೆ. ಜಸ್ಟ್ ಆಕ್ಟಿಂಗ್ ಮಾಡಿದ್ಕೆ ನಂಗೆ ಅಷ್ಟೊಂದು ಫೀಲ್ ಆಯಿತು. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಆಚೆ ಎಷ್ಟೊಂದೆಲ್ಲ ನೋವು ಅನುಭವಿಸ್ತಿದ್ದಾರೆ. ಮತ್ತೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಈ ಥರ ತುಂಬ ಆಗ್ತಾ ಇದೆ. ನಾನು ಜಸ್ಟ್ ಅಲ್ಲಿ ಆಕ್ಟಿಂಗ್ ಮಾಡಿದ್ಕೆ ಅಲ್ಲಿ ಕುತ್ಕೊಂಡಾಗ್ಲೂ ನಂಗೆ ತಡ್ಕೊಳಕ್ ಆಗಲಿಲ್ಲ. ಯಾಕೆಂದ್ರೆ ಎಲ್ಲ ಹೆಣ್ಣೆತ್ತವರಿಗೆಲ್ಲ ಅರ್ಥ ಆಗುತ್ತೆ. ಬಟ್ ಈ ಸಿನಿಮಾದಿಂದ ಏನು ಮೆಸೇಜ್ ಅಂತ ಏನಿಲ್ಲ. ನಮ್ಮ ಹುಷಾರಲ್ಲಿ ನಾವು ಎಷ್ಟಿರ್ಬೇಕು ಹೆಣ್ಮಕ್ಳು. ನೀನು ಲವ್ ಮಾಡು ಇಲ್ಲ ಏನೇ ಮಾಡು, ತುಂಬ ಹುಷಾರಾಗಿರ್ಬೇಕು. ಕೆಲವು ಜನ ಇರ್ತಾರೆ ಈ ಥರ. ಸೊ ಈ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ನನ್ನ ಇಡೀ ಸಿನಿಮಾ ತಂಡಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದೊಂದು ಒಳ್ಳೆ ಕ್ಯಾರೆಕ್ಟರು. ಆಮೇಲೆ ಅದು ನಿಜವಾಗ್ಲೂ ನನಗೆ ಕ್ಲೈಮ್ಯಾಕ್ಸ್ ಸೀನ್ ಮಾಡೋಕ್ಕೆ ತುಂಬ ಕಷ್ಟ ಅನ್ನಿಸ್ತು, ತುಂಬ ಚಾಲೆಂಜಿಂಗ್ ಅನ್ನಿಸ್ತು. ಕ್ಲೈಮ್ಯಾಕ್ಸಲ್ಲಿ ಏನೆಲ್ಲ ನಾನು ಅತ್ತಿದ್ದೀನಿ, ಅದು ರಿಯಲ್ ಆಗಿ ಅತ್ತಿರೋದು. ಆ್ಯಕ್ಚುಲಿ ನಾವಿಬ್ಬರು ರಿಯಲ್ ಆಗಿ ಅತ್ತಿರೋದು. ಅದು ರಿಯಲ್ ಕಣ್ಣೀರು. ಆಮೇಲೆ ಪ್ಲಸ್ ನಾವು ಎಷ್ಟೊಂದು ಏಟ್ ಆಗಿದೆ ಇವರಿಗೆ ಅವರಿಗೆ. ಕ್ಲೈಮ್ಯಾಕ್ಸಲ್ಲಿ ಅದು ನಂಗೆ ಹೊಡೆದಿದ್ದು ಫುಲ್ಲು ಹಿಂಗೆ ರೆಡ್ಡಾಗಿ ಫುಲ್ಲು ವೈಟ್ ಫಿಂಗರ್ಸು ಬಂದಿತ್ತು ಆ್ಯಕ್ಚುಲಿ. ಸೊ ಅವೆಲ್ಲ ಏನೂ ಇಲ್ಲ. ಬಟ್ ಒಂದು ಒಳ್ಳೆ ಸಿನಿಮಾ, ನನಗಂತೂ ಖುಷಿ ಆಯಿತು ನಮ್ಮ ಸಿನಿಮಾದ ಪರವಾಗಿ. ಯಾಕಂದ್ರೆ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲೂ ಅಭಿ ಕ್ಲೈಮ್ಯಾಕ್ಸ್ ಅಂತೂ ನಾನು ನೋಡಿರ್ಲಿಲ್ಲ, ಇವತ್ತೇ ನೋಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಥರದ್ದು ಒಂದು ಒಳ್ಳೆ ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ. ಎಲ್ಲರೂ ಕೂಡ ಥಿಯೇಟರಿಗೆ ಒಂದು ಸಿನಿಮಾ ನೋಡಿ. ತುಂಬ ತುಂಬಾನೇ ಖುಷಿ ಆಯಿತು. Thank you. ಇಡೀ ಟೀಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.